ನೀವು ಪವಿತ್ರವಾದ ಕೆಂಪು ದಾರವನ್ನು ನೋಡಿರಬಹುದು. ಸಾಮಾನ್ಯವಾಗಿ ಈ ದಾರವನ್ನು ಹಿಂದೂ ಧರ್ಮದವರು ಪೂಜಿಸಿ ತಮ್ಮ ಮಣಿಕಟ್ಟಿನ ಮೇಲೆ ಕಟ್ಟಿಕೊಳ್ಳುತ್ತಾರೆ. ಈ ಪವಿತ್ರ ಕೆಂಪು ದಾರವನ್ನು ಕಲವಾ ದಾರ ಅಥವಾ ಮೌಲಿ ದಾರವೆಂದು ಕರೆಯುತ್ತಾರೆ. ಇದನ್ನು ಹೆಚ್ಚಾಗಿ ಧಾರ್ಮಿಕ ಆಚರಣೆಗಳಲ್ಲಿ ಬಳಸಲಾಗುತ್ತದೆ. ಕಲಾವ ದಾರವನ್ನು ಕಟ್ಟಿಕೊಳ್ಳುವುದರಿಂದ ತ್ರಿಮೂರ್ತಿಗಳ ಅನುಗ್ರಹ ದೊರೆಯುತ್ತದೆ ಎನ್ನುವ ನಂಬಿಕೆ ಇದೆ. ಕಲಾವದಾರವನ್ನು ಯಾವ ವ್ಯಕ್ತಿ ಕಟ್ಟಿಕೊಂಡಿರುತ್ತಾನೋ ಅವನಿಗೆ ದೈವಿಕ ಶಕ್ತಿಯ ಆಶೀರ್ವಾದವಿರುತ್ತದೆ. ಕೈ, ಮಣಿಕಟ್ಟಿನ ಮೇಲೆ ಮಾತ್ರವಲ್ಲ, ಮನೆಯ ಈ ಸ್ಥಳಗಳಲ್ಲೂ ಕಲಾವವನ್ನು ಕಟ್ಟುವುದರಿಂದ ಪ್ರಯೋಜನವಿದೆ. ಅದೇನೆಂಬುದನ್ನು ಈ ವಿಡಿಯೋ ಮೂಲಕ ತಿಳಿಯೋಣ. ಸಾಮಾನ್ಯವಾಗಿ ಹಿಂದೂ ಧರ್ಮದ ಪ್ರತಿಯೊಂದು ಮನೆಯಲ್ಲೂ ಕಾಣಸಿಗುವ ಗಿಡವೆಂದರೆ ಅದುವೇ ತುಳಸಿ ಗಿಡ. ತುಳಸಿ ಗಿಡವನ್ನು ಲಕ್ಷ್ಮಿ ಮತ್ತು ವಿಷ್ಣುವಿನ ವಾಸಸ್ಥಾನವೆನ್ನುವ ನಂಬಿಕೆ ಇದೆ. ಅಂತಹ ಪರಿಸ್ಥಿತಿಯಲ್ಲಿ ನಾವು ತುಳಸಿ ಗಿಡಕ್ಕೆ ಕಲವಾದಾರವನ್ನು ಕಟ್ಟುವುದರಿಂದ ಜೀವನದಲ್ಲಿ ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತವೆ. ಸಕಾರಾತ್ಮಕತೆ ಜೀವನದಲ್ಲಿ ನೆಲೆಯಾಗುತ್ತದೆ. ಕುಟುಂಬದಲ್ಲಿ ಧನ, ಧಾನ್ಯ ಹಾಗೂ ಸಂತೋಷದ ವಾತಾವರಣವನ್ನು ನಾವು ನೋಡಬಹುದು. ದೇವರ ಕೋಣೆಯನ್ನು ದೇವಾನುದೇವತೆಗಳ ವಾಸಸ್ಥಾನವೆನ್ನುವ ನಂಬಿಕೆ ಇದೆ. ನೀವು ಎಲ್ಲೋ ದೇವಸ್ಥಾನಗಳಿಗೆ ಹೋದಾಗ ತಂದ ಕಲಾವವಾದರೆ ಇನ್ನೂ ಉತ್ತಮ. ಕಲಾವವನ್ನು ನೀವು ದೇವರ ಕೋಣೆಯ ಬಾಗಿಲಿನ ಮೇಲೆ ದೇವರ ವಿಗ್ರಹಕ್ಕೆ ಕಟ್ಟಿದರೆ ತುಂಬಾನೇ ಶುಭ. ದೇವರ ಕೋಣೆಯಲ್ಲಿ ಕಲವಾದಾರವನ್ನು ಇಡುವುದರಿಂದ, ದೇವರಿಗೆ ಕಲವಾದಾರವನ್ನು ಕಟ್ಟುವುದರಿಂದ ದೇವರ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಇರುತ್ತದೆ. ಅಡುಗೆ ಮನೆಯಲ್ಲಿ ಕಲಾವ ಕಟ್ಟಿ ಅಡುಗೆ ಮನೆಯಲ್ಲೂ ನೀವು ಕಲಾವದಾರವನ್ನು ಕಟ್ಟಬಹುದು. ಅಡುಗೆ ಮನೆಯ ಕಿಟಕಿಯ ಮೇಲೆ, ಬಾಗಿಲಿಗೆ, ಅಡುಗೆ ಮನೆಯಲ್ಲಿರುವ ನೀರಿನ ಪಾತ್ರೆಗೆ ಅಥವಾ ಫ್ರಿಡ್ಜ್ಗೆ ಕಲಾವದಾರವನ್ನು ಕಟ್ಟಬೇಕು. ಇಲ್ಲಿ ನೀವು ಗಮನದಲ್ಲಿ ಇಟ್ಟುಕೊಳ್ಳಬೇಕಾದ ಪ್ರಮುಖ ಅಂಶವೆಂದರೆ ಈ ಸ್ಥಳಗಳಲ್ಲಿ ಕಟ್ಟಲಾಗುವ ಕಲವಾದಾರವು ಧಾರ್ಮಿಕ ಚಟುವಟಿಕೆಗಳಲ್ಲಿ ಬಳಸಿದ ಕಲಾವದಾರವಾಗಿರಬೇಕು. ಅಡುಗೆ ಮನೆಯ ಈ ಸ್ಥಳಗಳಲ್ಲಿ ನೀವು ಕಲಾವಾದಾರವನ್ನು ಕಟ್ಟುವುದರಿಂದ ಅನ್ನಪೂರ್ಣೇಶ್ವರಿ ದೇವಿಯು ನಿಮಗೆ ಆಶೀರ್ವಾದವನ್ನು ನೀಡುತ್ತಾಳೆ. ಆಕೆಯ ಆಶೀರ್ವಾದದಿಂದ ಮನೆಯಲ್ಲಿ ಧನಧಾನ್ಯ ತುಂಬಿರುತ್ತದೆ. ತಿಜೋರಿಯಲ್ಲಿ ಕಲಾವದಾರ ಇಡುವುದರಿಂದ ಅಥವಾ ತಿಜೋರಿಗೆ ಕಟ್ಟುವುದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ದೊರೆಯುತ್ತದೆ. ಇದರಿಂದ ವ್ಯಕ್ತಿಯು ಧನ ಸಂಪತ್ತನ್ನು ಪಡೆದುಕೊಳ್ಳುತ್ತಾನೆ. ಅದರಲ್ಲೂ ನೀವು ಲಕ್ಷ್ಮೀ ಪೂಜೆಯಲ್ಲಿ ಬಳಸಿದ ಕಲಾವದಾರವನ್ನು ತಿಜೋರಿಗೆ ಕಟ್ಟುವುದರಿಂದ ಹೆಚ್ಚು ಪ್ರಯೋಜನವನ್ನು ಪಡೆದುಕೊಳ್ಳುತ್ತೀರಿ. ಮನೆಗೆ ಎಂದಿಗೂ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಎದುರಾಗುವುದಿಲ್ಲ.
ಕಲವ ದಾರವನ್ನು ನಾವು ಮಣಿಕಟ್ಟಿನ ಮೇಲೆ ಕುತ್ತಿಗೆಗೆ ಕಟ್ಟಿಕೊಳ್ಳಬಹುದು. ಕಲವ ದಾರವನ್ನು ಕಟ್ಟಿಕೊಳ್ಳುವುದರಿಂದ ಆರೋಗ್ಯದ ಸಮಸ್ಯೆಗಳು ದೂರವಾಗುತ್ತದೆ. ನಕಾರಾತ್ಮಕ ಶಕ್ತಿಯ ಪ್ರಭಾವ ನಮ್ಮ ಮೇಲೆ ಉಂಟಾಗುವುದಿಲ್ಲ. ಮಾಡುವ ಎಲ್ಲ ಕಾರ್ಯಗಳು ಸರಿಯಾದ ಸಮಯಕ್ಕೆ ಪೂರ್ಣಗೊಂಡು ಅದರಲ್ಲಿ ಯಶಸ್ಸು ಸಿಗುತ್ತದೆ. ಕಲಾವ ದಾರವು ಧನಾತ್ಮಕತೆಯನ್ನು ಹೆಚ್ಚಿಸುತ್ತದೆ. ಇದೇ ರೀತಿ ಅರ್ಥಪೂರ್ಣ ವಿಚಾರಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.